ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನಾರಾಯಣನು ರಾಕ್ಷಸ ಬಲವನ್ನು ಸಂಹರಿಸಿದ್ದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ರಾಕ್ಷಸರೆಂಬ ಮೇಘಗಳು ನಾರಾಯಣನೆಂಬ ಪರ್ವತವನ್ನು ಸುತ್ತಿಕೊಂಡು ಶರಗಳೆಂಬ ಮಳೆಯನ್ನು ಸುರಿಸುತ್ತಿರಲು ಅತ್ಯಂತ ಕಪ್ಪಾಗಿ ಭಯಂಕರಾಕಾರರಾದ ಆ ರಾಕ್ಷಸರಿಂದ ಸುತ್ತುವರಿಯಲ್ಪಟ್ಟ ಮೇಘ ಶ್ಯಾಮನಾದ ನಾರಾಯಣನು ಮಳೆಗರೆಯುತ್ತಿರುವ ಕಾರ್ಮುಗಿಲಿಂದ ಸುತ್ತುವರಿಯಲ್ಪಟ್ಟ ಅಂಜನಗಿರಿಯಂತೆ ಶೋಭಿಸುತ್ತಿದ್ದನು. ಮಿಡತೆಗಳು ಫಲಿತವಾದ ಗದ್ದೆಯನ್ನು ಮುತ್ತಿಕೊಳ್ಳುವಂತೆಯೂ ತಿಮಿಂಗಿಲಗಳು ಸಮುದ್ರವನ್ನು ಮುಸುಕುವಂತೆಯೂ ಆ ರಾಕ್ಷಸರ ಬಿಲ್ಲುಗಳಿಂದ ಎಸೆಯಲ್ಪಟ್ಟ ಅತಿ ವೇಗವುಳ್ಳ ಬಾಣಗಳು ನಾರಾಯಣನನ್ನು ಮುಚ್ಚುತ್ತಿದ್ದವು. ಆಮೇಲೆ ಆ ರಾಕ್ಷಸ ಬಲದಲ್ಲಿದ್ದ ರಥಿಕರು, ಮಾವುತರು, ರಾವುತರು, ಕಾಲಾಳುಗಳು ಮಹತ್ತಾದ ಯುದ್ಧವನ್ನು ಮಾಡುತ್ತಿರಲು ಪ್ರಾಣಾಯಾಮಗಳು ಯೋಗಾಭ್ಯಾಸವನ್ನು ಮಾಡುವ ಬ್ರಾಹ್ಮಣೋತ್ತಮನ ಪ್ರಾಣಾದಿ ಪಂಚವಾಯುಗಳನ್ನು ತಡೆದು ಉಸಿರು ಬಿಡದಂತೆ ಮಾಡುವ ಮರ್ಯಾದೆಯಲ್ಲಿ ಆ ರಾಕ್ಷಸರಿಂದ ಪ್ರಯೋಗಿಸಲ್ಪಟ್ಟ ಆ ಬಾಣಗಳು ನಾರಾಯಣನನ್ನು ಮುಸುಕಿ ಉಸಿರು ಬಿಡದಂತೆ ಮಾಡುತ್ತಿದ್ದವು. ಆಗ ವಿಷ್ಣುವು ವಾಯುವೇಗ ಮನೋವೇಗವುಳ್ಳ ಬಾಣಗಳನ್ನು ತನ್ನ ಬಿಲ್ಲಿಗೆ ಹೂಡಿ ರಾಕ್ಷಸರ ಶರೀರಗಳನ್ನು ಭಿನ್ನ ಭಿನ್ನವಾಗಿ ಕತ್ತರಿಸಿ ಮೇಘಮಂಡಲವನ್ನು ಬಿರುಗಾಳಿ ತಾಕಿ ಮುರಿದೋಡಿಸುವಂತೆ ಆ ಸೇನೆಯನ್ನು ಓಡಿಸಿ ತನ್ನ ಪಾಂಚಜನ್ಯವೆಂಬ ಶಂಖವನ್ನು ಧ್ವನಿ ಮಾಡಿದನು. ಆ ಶಂಖ ಧ್ವನಿಯು ಪ್ರಳಯ ಕಾಲದ ಗುಡುಗಿನಂತೆ ಅತ್ಯಂತ ಭಯಂಕರವಾಗಿ ಮೂರು ಲೋಕಗಳಲ್ಲಿಯೂ ಪ್ರತಿಧ್ವನಿ ಕೊಡುತ್ತಾ ಅರಣ್ಯದಲ್ಲಿ ಸಿಂಹವು ಗರ್ಜಿಸಿ ಮದ್ದಾನೆಗಳನ್ನು ಓಡಿಸುವಂತೆ ಆ ರಾಕ್ಷಸ ಸೇನೆಯನ್ನು ಕಂಗೆಡಿಸಲು ಆ ಬಲದಲ್ಲಿದ್ದ ಕುದುರೆಗಳು ಬೆದರಿ ದಿಕ್ಕು ದಿಕ್ಕುಗಳಿಗೂ ಓಡಿದವು. ಆನೆಗಳು ಕಾಲುಗೆಟ್ಟು ನಿಂತಿದ್ದವು. ರಥಿಕರು ಹೆದರಿ ರಥದಿಂದ ಬೀಳುತ್ತಿದ್ದರು. ಆ ಸಮಯದಲ್ಲಿ ನಾರಾಯಣನಿಂದ ಶಾರಂಗವೆಂಬ ಧನುಸ್ಸಿನಿಂದ ಎಸೆಯಲ್ಪಟ್ಟ ಬಾಣಗಳು ರಾಕ್ಷಸರನ್ನು ತಾಕಲು ಆ ಬಾಣಗಳಿಂದ ಗಾಯಪಡೆದ ರಾಕ್ಷಸರು ವಜ್ರಾಯುಧದ ಪೆಟ್ಟಿನಿಂದ ಮುರಿದು ತುಂಡು ತುಂಡಾಗಿ ಬೀಳುವ ಪರ್ವತಗಳಂತೆ ಬೀಳುತ್ತಿದ್ದರು. ಅವರ ಗಾಯಗಳಿಂದ ಪರ್ವತದ ಝರಿಗಳಿಂದ ಗೈರಿಕಾದಿ ಧಾತುಗಳೊಡಗೂಡಿದ ಉದಕ ಪ್ರವಾಹವು ಹೊರಡುವಂತೆ ರಕ್ತಧಾರೆಗಳು ಹೊರಡುತ್ತಿದ್ದವು. ನಾರಾಯಣನು ಶರಸಂಧಾನ ಮಾಡುತ್ತಾ ಕೋಲಾಹಲ ಧ್ವನಿಯನ್ನು ಮಾಡಲು ಆ ಸ್ವಾಮಿಯ ಕೋಲಾಹಲ ಧ್ವನಿಯು, ಶಂಖ ಧ್ವನಿಯು, ಬಿಲ್ಲು ಜೇವಡೆದ ಧ್ವನಿಯು, ರಾಕ್ಷಸರ ಬೊಬ್ಬೆಯ ರವವನ್ನು ಉಭಯ ಬಲಗಳ ಭೇರಿ ನಿಸ್ಸಾಳ ಕಹಳೆಗಳ ಧ್ವನಿಗಳನ್ನು ಅಡಗಿಸುತ್ತಿದ್ದವು.
ಆ ಸ್ವಾಮಿಯ ಬಿಲ್ಲಿನಿಂದ ಅಂಬುಗಳು ಸೂರ್ಯೋದಯದಲ್ಲಿ ಸೂರ್ಯಮಂಡಲದಿಂದ ಕಿರಣಗಳು ಬರುವಂತೆಯೂ, ಸಮುದ್ರದಿಂದ ತೆರೆಗಳು ಹೊರಡುವಂತೆಯೂ, ಪರ್ವತದಿಂದ ಆನೆಗಳು ಬರುವಂತೆಯೂ, ಮೇಘಮಂಡಲದಿಂದ ಉದಕ ಧಾರೆಗಳು ಬೀಳುವಂತೆಯೂ ಅಸಂಖ್ಯಾತವಾಗಿ ಹೊರಡುತ್ತಿದ್ದವು. ಆ ಬಾಣಗಳಿಂದ ಗಾಯಪಡೆದ ರಾಕ್ಷಸರು ಶರಭ ಮೃಗದಿಂದ ಸಿಂಹಗಳು ಬೀಳುವಂತೆಯೂ, ಸಿಂಹಗಳಿಂದ ಆನೆಗಳು ಬೀಳುವಂತೆಯೂ, ಆನೆಗಳಿಂದ ವ್ಯಾಘ್ರಗಳು ಬೀಳುವಂತೆಯೂ, ವ್ಯಾಘ್ರಗಳಿಂದ ನಾಯಿಗಳು ಬೀಳುವಂತೆಯೂ, ನಾಯಿಗಳಿಂದ ಮಾರ್ಜಾಲಗಳು ಬೀಳುವಂತೆಯೂ, ಮಾರ್ಜಾಲಗಳಿಂದ ಸರ್ಪಗಳು ಬೀಳುವಂತೆಯೂ, ಸರ್ಪಗಳಿಂದ ಮೂಷಕಗಳು ಬೀಳುವಂತೆಯೂ ಸಮರ ಭೂಮಿಯಲ್ಲಿ ಸತ್ತು ಬೀಳುತ್ತಿದ್ದರು. ಕೆಲವರು ಮೂರ್ಛೆಗೈದರು, ಕೆಲವರು ಕಂಗೆಟ್ಟು ಓಡಿದರು. ಈ ರೀತಿಯಲ್ಲಿ ಲಕ್ಷ್ಮೀರಮಣನಾದ ನಾರಾಯಣನು ಅನೇಕ ಮಂದಿ ರಾಕ್ಷಸರನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಪಡೆದು ಮೇಘದ ಗುಡುಗಿನಂತೆ ಗಂಭೀರ ಧ್ವನಿಯುಳ್ಳ ಶಂಖದ ಧ್ವನಿಯನ್ನು ಮಾಡಲು ಉಳಿದ ರಾಕ್ಷಸ ಬಲವು ಕಂಗೆಟ್ಟು ಲಂಕಾ ಪಟ್ಟಣಕ್ಕೆ ಅಭಿಮುಖವಾಗಿ ಓಡಿತು. ಈ ಕ್ರಮದಲ್ಲಿ ನಾರಾಯಣನ ಶರಸಂಧಾನದಿಂದ ರಾಕ್ಷಸ ಬಲವು ಮುರಿದು ಓಡುತ್ತಿರುವುದನ್ನು ಕಂಡು ಸುಮಾಲಿಯು ರತ್ನ ಖಚಿತವಾದ ಭೂಷಣಗಳಿಂದ ಅಲಂಕರಿಸಲ್ಪಟ್ಟ ತನ್ನ ಭುಜವನ್ನು ಮೇಲ್ಕೆ ನೆಗೆರಿ ನೆಗೆಹಿ ನಿಲ್ಲು ನಿಲ್ಲೆಂದು ನಾರಾಯಣನನ್ನು ಅಟ್ಟಿಕೊಂಡು ಬಾಣಗಳ ಮಳೆಗರೆದು ವರ್ಷಾಕಾಲದ ಮೇಘವು ಗುಡುಗುವಂತೆ ಬೊಬ್ಬಿಟ್ಟು ಕೂಗುತ್ತಿದ್ದನು. ಆಗ ನಾರಾಯಣನು ಒಂದು ಬಾಣದಿಂದ ಸುಮಾಲಿಯ ರಥವನ್ನು ನಡೆಸುತ್ತಿದ್ದ ಸಾರಥಿಯ ಕುಂಡಲಾಲಂಕೃತವಾದ ತಲೆಯನ್ನು ಕತ್ತರಿಸಿದನು. ಸಾರಥಿಯ ಹಿಡಿತ ತಪ್ಪಿದ್ದರಿಂದ ಆ ರಥವನ್ನು ರಾಕ್ಷಸನ ರಥಕ್ಕೆ ಕಟ್ಟಿದ ಕುದುರೆಗಳು ಸಿಕ್ಕಿದ ಕಡೆ ಓಡತೊಡಗಿದವು. ಆ ಸಮಯದಲ್ಲಿ ಸುಮಾಲಿಯು ಧೈರ್ಯಹೀನನಾಗಿ ಕಾಮಕ್ಕೆ ವಶನಾದ ಪುರುಷನು ಇಂದ್ರಿಯಗಳೆಂಬ ಕುದುರೆಗಳನ್ನು ನಿಲ್ಲಿಸಲಾರದೆ ಸುತ್ತಿ ಸುತ್ತಿ ಅಧೋಗತಿಗೆ ಬೀಳುವಂತೆ ಚಕ್ರಾಕಾರವಾಗಿ ಸುತ್ತಿ ಬಿದ್ದನು. ಆಗ ಆತನ ತಮ್ಮನಾದ ಮಾಲಿಯು ತನ್ನ ಅಣ್ಣನು ರಥದಿಂದ ನೆಲಕ್ಕೆ ಬಿದ್ದದ್ದನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ನಾರಾಯಣನಿಗೆದುರಾಗಿ ಶರಸಂಧಾನ ಮಾಡಲು ಚಿನ್ನದ ಮುಲಾಮುಳ್ಳ ಆತನ ಬಾಣಗಳು ಕ್ರೌಂಚ ಪರ್ವತದ ರಂಧ್ರಗಳಲ್ಲಿ ಪಕ್ಷಿಗಳು ಪ್ರವೇಶಿಸುವಂತೆ ನಾರಾಯಣನ ಶರೀರದಲ್ಲಿ ತಾಕಿ ರಕ್ತಮಯವಾಗಿ ನೆಲಕ್ಕೆ ಬೀಳುತ್ತಿದ್ದವು. ಈ ರೀತಿಯಲ್ಲಿ ಮಾಲಿಯು ಸಂಧಾನ ಮಾಡಿದ ಬಾಣಗಳಿಂದ ನಾರಾಯಣನು ಹೊಡೆಯಲ್ಪಟ್ಟರು. ಜಿತೇಂದ್ರಿಯನಾದವನು ಮನೋವ್ಯಥೆಗಳಿಂದ ಕಂಗೆಡದಂತೆ ಅವನು ವ್ಯಥೆ ಪಡಲಿಲ್ಲ. ಅವನು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಮಾಲಿಯ ಮೇಲೆ ಎಸೆಯಲು ಸಿಡಿಲೋಪಾದಿಯಲ್ಲಿ ಆ ಬಾಣಗಳು ಮಾಲಿಯ ಶರೀರವನ್ನು ತಾಕಿ ಸರ್ಪಗಳು ಅಮೃತ ಪಾನ ಮಾಡಿದಂತೆ ಆತನ ರಕ್ತವನ್ನು ಪಾನ ಮಾಡುತ್ತಿದ್ದವು. ಈ ರೀತಿಯಲ್ಲಿ ನಾರಾಯಣನು ಮಾಲಿಯ ಮೇಲೆ ಬಾಣಗಳನ್ನಿಟ್ಟು ಹಿಮ್ಮೆಟ್ಟಿಸಿ ಮತ್ತೊಂದು ಬಾಣವನ್ನು ತೊಟ್ಟು ಆತನ ಕಿರೀಟವನ್ನು, ರಥದಲ್ಲಿದ್ದ ಧ್ವಜವನ್ನು, ರಥಕ್ಕೆ ಕಟ್ಟಿದ ಕುದುರೆಗಳನ್ನು, ಅವನು ಹಿಡಿದಿದ್ದ ಬಿಲ್ಲನ್ನು ಕೆಡಹಿದನು. ಆಮೇಲೆ ಮಾಲಿಯು ರಥದಿಂದಿಳಿದು ಗದಾದಂಡವನ್ನು ತೆಗೆದುಕೊಂಡು ಪರ್ವತಾಗ್ರದಿಂದ ಸಿಂಹರಾಜನು ಬರುವಂತೆ ಬರುವಂತೆ ಬಂದು ನಾರಾಯಣನಿಗೆದುರಾಗಿ ನಿಂತು ಕಾಲಯಮನು ಪರಮೇಶ್ವರನಿಗೆ ಎದುರಾದಂತೆ ಗರುಡಾರೂಢನಾದ ನಾರಾಯಣನನ್ನು ಹೊಯ್ಯಲು ಆ ಗದೆಯು ದೇವೇಂದ್ರನ ವಜ್ರಾಯುಧವು ಪರ್ವತವನ್ನು ತಾಕುವಂತೆ ನಾರಾಯಣನ ಲಲಾಟ ಪ್ರದೇಶಕ್ಕೆ ತಾಕಿತು. ಮಾಲಿಯು ಆ ಗದೆಯಿಂದ ನಾರಾಯಣ ಗರುಡನನ್ನು ಹೊಡೆಯಲು ಆತನು ಗಾಯಪಡೆದು ಹಿಮ್ಮುಖವಾಗಿ ತಿರುಗಿದನು. ಆಗ ನಾರಾಯಣನು ಹಿಮ್ಮುಖವಾಗಲು ಮಾಲಿಯ ಸೇನೆಯಲ್ಲಿದ್ದ ರಾಕ್ಷಸರು ತಮ್ಮ ಒಡೆಯನಾದ ಮಾಲಿಯನ್ನು ಜಯ ಜಯ ಎಂದು ಕೊಂಡಾಡಿದರು. ನಾರಾಯಣನು ಆ ರಾಕ್ಷಸರ ಬೊಬ್ಬೆಯ ರವವನ್ನು ಕೇಳಿ ಅತ್ಯಂತ ಕೋಪಾಯುಕ್ತನಾಗಿ ಪುನಃ ತನ್ನ ಚಕ್ರಾಯುಧವನ್ನು ತಿರುಗಿಸಿ ಮಾಲಿಯ ಮೇಲೆ ಪ್ರಯೋಗಿಸಿದನು. ಸೂರ್ಯ ಮಂಡಲದಂತೆ ಹೊಳೆಯುತ್ತಿದ್ದ ಕಾಲಪುರುಷನ ಚಕ್ರದಂತೆ ಭಯಂಕರವಾಗಿದ್ದ ನಾರಾಯಣನ ಚಕ್ರವು ಸಮಸ್ತ ದಿಕ್ಕುಗಳನ್ನು ಬೆಳಗಿಸುತ್ತಾ ಮಾಲಿಯ ಕಂಠ ಪ್ರದೇಶದಲ್ಲಿ ತಾಕಿ ಆತನ ಶಿರಸ್ಸನ್ನು ಕತ್ತರಿಸಿ ಕೆಡಹಿತು. ಆ ಸಮಯದಲ್ಲಿ ಅವರಿಬ್ಬರ ಯುದ್ಧವನ್ನು ನೋಡುತ್ತಾ ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ದೇವತೆಗಳು ನಾರಾಯಣನ ಚಕ್ರದಿಂದ ಕತ್ತರಿಸಿ ಬಿದ್ದು ರಕ್ತ ರಕ್ತವನ್ನು ಕಾರುತ್ತಾ ರಾಹುವಿನ ಶಿರಸ್ಸಿನಂತೆ ಅತ್ಯಂತ ಭಯಂಕರವಾಗಿದ್ದ ಮಾಲೆಯ ಶಿರಸ್ಸನ್ನು ಕಂಡು ಸಂತೋಷದಿಂದ ಸಿಂಹನಾದವನ್ನು ಮಾಡುತ್ತಾ ಸರ್ವೇಶ್ವರನಾದ ನಾರಾಯಣನನ್ನು ಕೊಂಡಾಡಿದರು. ಆಮೇಲೆ ಮಾಲ್ಯವಂತ ಸುಮಾಲಿಗಳು ವಿಷ್ಣು ಚಕ್ರದಿಂದ ಗಾಯಪಟ್ಟು ಯಮಲೋಕವನ್ನು ಸೇರಿದ ಮಾಲಿಯನ್ನು ಕಂಡು ಅಂತರಿಕ್ಷ ಮಾರ್ಗದಲ್ಲಿ ಕೊಂಡಾಡುತ್ತಿದ್ದ ದೇವತೆಗಳ ಜಯಧ್ವನಿಯನ್ನು ಕೇಳಿಯೂ ಭಯಪಟ್ಟು ತಮ್ಮ ಸೇನೆಯನ್ನು ಕೂಡಿಕೊಂಡು ದುಗುಡದಿಂದ ಲಂಕಾ ಪಟ್ಟಣಕ್ಕೆ ತೆರಳಿದರು. ನಾರಾಯಣನು ತನ್ನ ಶಾರಂಗವೆಂಬ ಬಿಲ್ಲಿಗೆ ಅಂಬುಗಳನ್ನು ತೊಟ್ಟು ಓಡುತ್ತಿದ್ದ ರಾಕ್ಷಸರ ಮೇಲೆ ಶರಸಂಧಾನ ಮಾಡಲು ಆ ರಾಕ್ಷಸರು ಆತನಿಗೆದುರಾಗಿ ನಿಲ್ಲಲಾರದೆ ಬಿರುಗಾಳಿಯ ರಭಸಕ್ಕೆ ಓಡುವ ಮೇಘಗಳಂತೆ ತಲೆಗಳನ್ನು ಕೆದರಿಕೊಂಡು ಓಡುತ್ತಿದ್ದರು. ಆ ಸಮಯದಲ್ಲಿ ರಥಗಳ ಧ್ವಜಗಳು ಸತ್ತಿಗೆಗಳು ಮುರಿದು ನರಗಳು ಹರಿದು ರಕ್ತವು ಸುರಿಯುತ್ತಿರಲು ಅತ್ಯಂತ ಭಯಂಕರವಾಗಿ ಓಡುತ್ತಿದ್ದ ಆ ರಾಕ್ಷಸ ಬಲವು ಪಿಶಾಚಿಗಳಿಂದ ಆವಿಷ್ಟವಾದಂತೆಯೂ ಸಿಂಹಗಳಿಂದ ಭಯಪಟ್ಟೋಡುವ ಗಜ ಸಮೂಹದಂತೆಯೂ ಕಾಣುತ್ತಿತ್ತು. ಆ ಮರಿ ಈ ಮರ್ಯಾದೆಯಲ್ಲಿ ನಾರಾಯಣನ ಚಕ್ರದಿಂದ ಕತ್ತರಿಸಲ್ಪಟ್ಟ ರಾಕ್ಷಸರು ಆ ಸ್ವಾಮಿಯ ಗದಾಯುದ್ಧ ಗದಾಯುಧ ಪ್ರಹಾರದಿಂದ ಜಜ್ಜಲ್ಪಟ್ಟ ರಾಕ್ಷಸರು ದೇವೇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದ ಪೆಟ್ಟಿನಿಂದ ಚೂರ್ಣೀಕೃತವಾಗುವ ಪರ್ವತಗಳಂತೆ ಬೀಳುತ್ತಿದ್ದರು. ಹೀಗೆ ರಾಕ್ಷಸ ಸೇನೆಯು ಪರಾಜಿತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.